ಒಳ್ಳೆಯದು ಮನಸ್ಸಿನಲ್ಲಿ ಇದ್ದರು, ಏನು ತೊಂದರೆ ಇರಲಿಲ್ಲ ನಾನು ನೋಡುವ ಮಟ್ಟಿಗೆ. ಮತ್ತು ಅವರ ಒಳಗಿನ ಗುಟ್ಟು ಏನು ಅಂತ ನನಗೆ ಗೊತ್ತಿಲ್ಲ.
ಅಂದ್ರೆ ನಿನ್ನೆ ಎಲ್ಲ ಏನು ನೋಡಿದ್ರಿ?
ನಿನ್ನೆ ಸಂಜೆ ಅವರು ಎಲ್ಲ ಒಳ್ಳೇದು ಮಾತನಾಡಿದ್ದಾರೆ. ಮತ್ತು ಏನೋ ಪೇಟೆಗೆ ಹೋಗಿದ್ದಾರಂತೆ, ಏನೋ ಸಾಮಾನೆಲ್ಲ ತಂದಿದ್ದಾರೆ. ಮತ್ತು ಮನೆಗೆ ಇದು ಮಾಂಸ ಎಲ್ಲ ತಂದು ಸಜ್ಜು ತೊಳೆದು ಸಜ್ಜು ಪದಾರ್ಥ ಮಾಡ್ತಿದ್ದರು. ಆಮೇಲೆ ನಾನು ಮನೆಗೆ ಐ ಆರು ಗಂಟೆಗೆ ಮನೆಗೆ ಹೋದೆ. ಮತ್ತೆ ನಂಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಇವತ್ತು ಬೆಳಿಗ್ಗೆ ಏನು ಏನು
ಇವತ್ತು ಬೆಳಿಗ್ಗೆ ನನ್ನ ಮಗ ಮೊಮ್ಮಗ ಸೊಸೆ ಮಗಳ ಮಕ್ಕಳನ್ನು ಬಿಡಲಿಕ್ಕೆ ಮಾರ್ಗದ ಬದಿಗೆ ಹೋಗಿದ್ದರು. ಹಿಂದೆ ಬರುವಾಗ ಯಾವಾಗಲೂ ಅವರ ಹತ್ರ ಮಾತನಾಡ್ತಾರೆ ಅವರು, ಗಂಡಸರು ಸಹ ಜಯಂತಿ ಸಹ. ಇವತ್ತು ಮಾತನಾಡಲಿಲ್ಲ. ಮತ್ತೆ ಮಾತನಾಡಲಿ ಬಾಗಿಲು ಹಾಕಿತ್ತಂತೆ. ಬಾಗಿಲು ಬಡಿದು ಕರೆದ್ರಂತೆ, ಯಾರು ಮಾತನಾಡಲಿಲ್ಲ. ಹಾಗೆ ಬಂದು ನನ್ನ ಹತ್ರ ಹೇಳಿದರು. ನಾನು ಬಂದು, ಇವಳು ಬಸರಿ ಅಲ್ವಾ, ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತ ನೋಡುವ ಅಂತ ಬಂದೆ. ಬಂದುವಾಗ ಬರುವಾಗ ಬಾಗಿಲು ಹಾಕಿದೆ. ಬಾಗಿಲು ಬಡಿದು, ಕಿಟಕಿ ಬಡಿದು, ಹಿಂದಿನ ಬಾಗಿಲು ಬಡಿದು ಎಲ್ಲ ನೋಡಿದೆ. ಮತ್ತು ಅವರ ಹತ್ರ ಕರೆದು, ಶಾರದ ಹತ್ರ ಹತ್ರ ಕರೆದು ಕೇಳಿದೆ, ಅವರು ಎಲ್ಲಿ ಹೋಗಿದ್ದಾರೆ ಅಂತ. ಆಗ ಹೇಳಿದರು, ಟೆಸ್ಟಿಗೆ ಹೋಗಿದ್ದಾರಾ ಕಾಣ್ತದೆ ಅಂತ ಹೇಳಿದರು. ಅದಕ್ಕೆ ನಾ ಬೆ ಟೆಸ್ಟಿಗೆ ಹೋಗಿದ್ದರೆ ಬೀಗ ಹಾಕಲಿಲ್ಲ ಅಂತ ಹೇಳಿ ನಾನು ಹೇಳಿದೆ. ಹಾಗಾದರೆ ನೀವು ನೋಡಿ ಬಾಗಿಲು ಸ್ವಲ್ಪ ದೂಡಿ ಅಂತ ಹೇಳಿದರು. ನಾನು ಬಾಗಿಲು ದೂಡಿದೆ. ದೂಡುವಾಗ ಬಾಗಿಲು ಓಪನ್ ಆಯಿತು, ಎದುರಿನ ಬಾಗಿಲು. ಆಗ ನಾನು ಒಳಗೆ ನೋಡುವಾಗ ನಾನು ಅವರು ಗಂಡಸರೇ ಮಲಗಿದ್ದಾರಂತ ಭಾವಿಸಿದ್ದೆ. ಇವರೆಲ್ಲ ಅಡಿಗೆ ಕೋಣೆಯಲ್ಲಿ ಇದ್ದಾಳಂತ ಹೋಗುವಾಗ ನೋಡುವಾಗ ಗಂಡಸರು ನೇತಾಡ್ತಾರೆ. ಮತ್ತೇನು, ಅಷ್ಟೇ ನಾನು ನೋಡಿದ್ದು.
ಹ್ಮ್ ಅವ್ರು ಮೊದಲಿಂದ ಹೇಗೆ ಗಂಡ ಹೆಂಡತಿ?
ಎಲ್ಲ ಒಳ್ಳೆದಿತ್ತರು. ಮತ್ತು ಅವರ ರಾತ್ರಿ ಎಲ್ಲ ಅವರ ಮನಸ್ಸಿನಲ್ಲಿ ಏನುಂಟಂತ ನನಗೆ ಗೊತ್ತು, ನನ್ನ ಹತ್ರ ಏನು ಹೇಳುವುದಿಲ್ಲ. ಹೀಗೆ ಎಲ್ಲ ಒಳ್ಳೆಯದು ಮಾತನಾಡ್ತಾಳೆ ಅವರು ಸಹ, ಅವಳು ಸಹ, ಅವರು ಸಹ.
ಅವರಿಗೆ ಮದುವೆಗೆ ಎಷ್ಟು ವರ್ಷ ಆಯಿತು?
ಮದುವೆ ಆಯಿತು ಹದಿನೆಂಟು ವರ್ಷ ಆಯ್ತಂತೆ. ಈಗ ಹದಿನಾರು ವರ್ಷದಲ್ಲಿ ಬಸರಿ ಆಗಿದ್ದಾರೆ.
ಹ್ಮ್
ಎಂತ ಕೆಲಸ ಮಾಡ್ತಿದ್ರು ಗಂಡ?
ಗಂಡ ಟೈಲರ್,
ಹೆಂಡತಿ?
ಹೆಂಡತಿ ಬೀಡಿ ಕಟ್ಟು.
ಈ ಮನೆಯಲ್ಲಿ ಇಬ್ಬರೇ ಇದ್ದದ್ದಾ?
ಹೌದು, ಇಬ್ಬರು ಇರುವುದು,
ಅವರ ಹೆಂಡತಿಯ ತಾಯಿ ಮನೆ, ಅವರ ತಾಯಿ ಮನೆಯಲ್ಲಿದ್ದ.
ಹೆಂಡತಿ ಮತ್ತು ಅವರು. ಹೌದು, ಇವರ ತಾಯಿ ಜಯಂತಿಯವರ ತಾಯಿ ಮನೆ ಇದು.
ಹ್ಮ್
ಅವರದ್ದು ಮನೆ ಅಂತ ಅಜ್ಪ. ಹೌದು,
ತಮ್ಮ ಹೆಸರು?
ಲಿಲ್ಲಿವಾಸ್.
ನನಗೆ ಅತ್ತೆ ಮಗಳು ಅವಳು.
ಹತ್ತು ಮಂದಿ.
ಹೌದು.
ಅಲ್ಲ, ಮೊದಲಿಂದನೂ ತುಂಬಾ ಎಷ್ಟು ವರ್ಷ ಆಯಿತು ಮದುವೆ ಆಗಿ, ಮತ್ತೆ ಹೇಗಿದ್ರು ಗಂಡ?
ಒಂದು ಹದಿನೈದು ವರ್ಷ ಆಯಿತು ಮದುವೆಯಾಗಿ. ಒಳ್ಳೆಯದರಲ್ಲಿದ್ದರು. ಅವ್ರದ್ದು ಇದೇನು ಗೊತ್ತಿಲ್ಲ ನಮಗೆ, ಒಳ್ಳೆಯ ಇದರಲ್ಲಿ ಇದ್ದರು ಅವರು ಒಟ್ಟಿಗೆ.
ಹ್ಮ್ ಮತ್ತೆ ಮದುವೆ ಆಗಿ ಎಷ್ಟು ವರ್ಷ? ಹದಿನಾರು ವರ್ಷ ಆಯ್ತು.
ಹದಿನಾರು ವರ್ಷ ಆಯಿತು.
ಮತ್ತೆ ಅವರ ನಡುವೆ ಏನಾದರೂ ಗಲಾಟೆ ಆ ಥರ?
ಇಲ್ಲ, ಏನಿಲ್ಲ ಇಲ್ಲ, ಆ ಥರ ಏನೂ ಇರಲಿಲ್ಲ.
ಹ್ಮ್
ಮತ್ತು ಅವಳು ಪ್ರೆಸಿಡೆಂಟ್ ಆಗಿದ್ದು, ಏನು ಶ್ರೀಮಂತಕ್ಕೆ ಎರಡು ತಾರೀಕಿಗೆ ದಿವಸ ಎಲ್ಲ ಆಗಿದೆ. ಹೌದು ಹೌದು. ಹಾಂ, ಡೇಟು ಫಿಕ್ಸ್ ಮಾಡಿದೆ ಎರಡು ತಾರೀಕು.
ಎರಡು ತಾರೀಕು ಇದ್ರ ಮೊದಲು.
ನಿಮಗೆ ಮಾತಾಡಿದ್ರೆ
ಇಲ್ಲ, ಅವರು ಮಾತಾಡ್ತಿದ್ರು.
ರೀಸೆಂಟ್?
ಯಾರು? ತಿಮ್ಮಪ್ಪಣ್ಣ, ತಿಮ್ಮಪ್ಪ ಅಂತ ಅವರು ಮಾತಾಡ್ತಾರೆ ಯಾವಾಗಲೂ ಈಗ ಸಿಗುವಾಗ.
ಹ್ಮ್
ಅವರು ಜಾಸ್ತಿ ಸಿಗುವುದಿಲ್ಲ, ಯಾಕಂದರೆ ನಾವು ಹೊರಡುವ ಇಲ್ಲಿ ಏಳುವಾಗ ಅವರು ಹೋಗಿ ಆಗ್ತದೆ, ಮನೆಗೆ ಹೋಗ್ತಾರೆ, ಕೆಲಸಕ್ಕೆ ಹೋಗ್ತಾರೆ, ಮತ್ತೆ ಬರೋದು ಕತ್ತಲೆಗೆ ಅವರು.
ಹ್ಮ್ ಹ್ಮ್ ಏನು ಕೆಲಸ ಮಾಡ್ತಿದ್ದಾರೆ?
ಅವರು ಮೊದಲು ಟೈಲರ್ ಟೈಲರಿಂಗ್ ಮಾಡೋದು, ಈಗ ಅವರ ತಮ್ಮನದ್ದು ಅಂಗಡಿ ಉಂಟಲ್ಲಿ ಸಜಿಪದಲ್ಲಿ, ಆ ಅಂಗಡಿಯನ್ನು ನೋಡ್ಕೊಳ್ತಿದ್ದಾರೆ ಅವರು.
ಹ್ಮ್ ಹ್ಮ್ ಅಂದರೆ ತುಂಬ ವರ್ಷ ಅವರಿಗೆ ಮಕ್ಕಳಿರಲಿಲ್ಲ ಅಲ್ಲ?
ಹೌದೌದು, ಮದುವೆಯಾಗಿ ಮಕ್ಕಳಾಗಲಿಲ್ಲ.
ಹ್ಮ್ ಅವ್ರು ಇತ್ತೀಚೆಗೆ ಇದಾಗಿದ್ರು.
ಹೌದೌದು, ಹಾಂ
ಪ್ರತಿದಿನ ಅವರು ಟೆಸ್ಟಿಗೆಲ್ಲ ಹೋಗ್ತಾ ಇದ್ರ ಪ್ರತಿದಿನ?
ಹೋಗ್ತೀವಿ. ಇವತ್ತು ಹೋಗ್ಲಿಕ್ಕಿತ್ತು, ಇವತ್ತು ಅದೇ ಹಾಂ ಇವತ್ತು ಹೋಗ್ಲಿಕ್ಕಿತ್ತು, ಇನ್ನು ಹೋಗಿ ಅವರು ಹೋಗ್ಬೇಕಷ್ಟೇ.
ಹ್ಮ್
ಇವತ್ತು ಹೋಗ್ಲಿಕ್ಕೆ ಉಂಟಂತ ಹೇಳ್ತಿ ಹಾಂ ಟೆಸ್ಟಿಗೆ.
ಟೆಸ್ಟಿಗೆ ಆದರೂ ಹೋಗಲಿಲ್ಲ ಬೆಳಿಗ್ಗೆ.
ಹಾಂ ಹೋಗಲಿಲ್ಲ.
ಈಗ ಮೊದಲಿಂದೇನು ಗಲಾಟೆ ಆ ಥರದ್ದು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ನಮಗೆ ನಮಗೆ ಗೊತ್ತಿರೋ ಹಾಗೆ ಇಲ್ಲ, ಮತ್ತು ಅವರೊಳಗೆ ಏನು ಗೊತ್ತಿಲ್ಲ ನಮಗೆ.
ಇವತ್ತು ನಿಮ್ಗೆ ಹೇಗೆ ಗೊತ್ತಾಯ್ತು ವಿಷಯ? ಬೆಳಗ್ಗೆ ಎಷ್ಟು ಗಂಟೆಗೆ ಗೊತ್ತಾಯ್ತು?
ನಾನಂದರೆ ಯಾವಾಗಲೂ ಹಾಲು ಕರೆಯಲಿಕ್ಕೆ ಐದು ಗಂಟೆಗೆ ಏಳ್ತೇನೆ. ಆವಾಗ ಇಲ್ಲಿ ಲೈಟ್ ಕಾಣ್ತಾ ಇತ್ತು. ಇವತ್ತು ನಾನು ಅಬ್ಸರ್ವ್ ಮಾಡಲಿಲ್ಲ, ಯಾವಾಗಲೂ ನೋಡ್ತೇನೆ ನಾನು.
ಹ್ಮ್
ಆ ಲೈಟ್ ಅವರು ದೂರಿತೆ, ಅವರೇ ಐದು ಗಂಟೆಗೆ ಹೇಳ್ತಾರೆ ಅವರು ಕೂಡ.
ಹ್ಮ್
ಮತ್ತು ನಾನು ಹಾಲು ಕೊಂಡು ಹೋಗುವಾಗ ನೋಡಿದೆ, ಈಗ ನೋ ನೋಡ್ತಾ ಹೋದೆ, ಅಂದರೆ ಬಾಗಿಲು ತೆರೆಯಲಿಲ್ಲ, ಮಲಗಿದ್ದಾರೆ ಏನು ಹೆಚ್ಚು ಹೇಳಲಿಲ್ಲ ಅಂತ ಎಣಿಸ್ಕೊಂಡು ಹೋದೆ ನಾನು. ಬರುವಾಗ ವಾಪಸ್ ಬರುವಾಗ ನೋಡಿದೆ ಪುನಃ ಚಿಲ್ಕ ಹಾಕಿರಲಿಲ್ಲ, ಇದ್ದಾರೆ ಬಾಗಿಲ ಮುಕ್ಕಾಲು ಹಾಕಿದ್ದಾರೆ, ಇದ್ದಾರೆ ಆಗಿರಬೇಕು. ನಾನು ನನ್ನಷ್ಟಕ್ಕೆ ಬಂದೆ, ಮನೆಗೆ ಬಂದೆ. ಮತ್ತು ಮಕ್ಕಳು ಶಾಲೆಗೆ ಹೋಗುವಾಗ ಇವರ ಸೊಸೆ ಮತ್ತು ನಮ್ಮ ಮಕ್ಕಳು ಒಟ್ಟಿಗೆ ಹೋಗುದು. ಸೊಸೆ ಮಕ್ ಇವರ ಅಜ್ಜ ಹಾಂ ಅವರು ಒಟ್ಟಿಗೆ ಶಾಲೆಗೆ ಹೋಗುವಾಗ ಇವರ ಸೊಸೆ ಹೋಗುವಾಗ ಕರೆದ್ರಂತೆ.
ಅದೇ. ಹ್ಮ್
ಆವಾಗ ಅವರು ಬಾಗಿಲು ಯಾರು ಬರಲಿಲ್ಲ. ಮತ್ತೆ ಬರುವಾಗ ಬಾಗಿಲು ಬಡಿದರಂತೆ, ಬಾಗಿಲು ತೆರೆಯಲಿಲ್ಲ. ಮತ್ತೆ ವಾಪಸ್ ಬಂದು ಇವರ ಹತ್ರ ಹೇಳಿದರು ಮನೆಯಲ್ಲಿ.
ಹ್ಮ್
ಮತ್ತು ಇವರು ಬಂದು ಅದೇ ಈರತ್ತೆ ಪೋಯಿನ ಹಾಂ ಇವರು ಬಂದು ಒಳಗೆ ನೋಡಿದ್ದು, ನಾವು ನೋಡಲಿಲ್ಲ.
ನಾನು ನಾನು
ಮತ್ತೆ ಇವರು ಬೊಬ್ಬೆಲ್ಲ ಓಡಿ ನಾನು ಚಾ ಕುಡಿತಿದ್ದೆ, ಅಲ್ಲಿಂದ ನಾವು ಓಡಿ ಬರುವಾಗ ಮತ್ತೆ ಇದಾಗಿತ್ತು ಅಷ್ಟೆ.
ಹ್ಮ್
ಫೈನಾನ್ಸಿಯಲ್ ಎಲ್ಲ ಹೇಗಿದ್ರು, ಆರ್ಥಿಕ ಪರಿಸ್ಥಿತಿ ಬಡ
ಬಡತನ ಇತ್ತು, ಆದರೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ ಅವರಿಗೆ.
ಎಂತ
ಇಲ್ಲ ಇಲ್ಲ, ಅಷ್ಟೇನು ಇದಾಗಿಲ್ಲ ಅವ್ರ ಹತ್ರ, ಹಣದ್ದೇನು ಸಮಸ್ಯೆ ಇಲ್ಲ ಅವರಿಗೆ, ಮತ್ತೆ ಗೊತ್ತಿಲ್ಲ.
ಇವರು ಹ್ಯಾಂಗ್ ಮಾಡ್ಕೊಂಡಿರೋದು ತಿಮ್ಮಪ್ಪ ಅವರು ಹ್ಯಾಂಗ್ ಮಾಡಿದ್ರು ನೇಣು?
ಹ್ಞೂ ಹಾಂ ನೇಣು ಹಾಕಿದ್ದಾರೆ, ತಿಮ್ಮಪ್ಪ ನೇಣು ಹಾಕಿದ್ದಾರೆ, ಅವರು ಬೆಡ್ಡಲ್ಲೇ ಇದ್ದಾರೆ.
ಅದು ಏನು ಅಂತ ಗೊತ್ತಾಗಿಲ್ಲಲ್ಲ ಆಗ ಯಾಕೆ ಏನು ಮೊದಲು ಏನು ಅಂದ್ರೆ ಅಂದರೆ ನೀವು ಇದೇ ಒಂದೇ ಪರಿಸರದಲ್ಲಿದ್ರಿ, ಯಾವಾಗಾದ್ರೂ ಯಾವಾಗಾದ್ರೂ ಗಲಾಟೆ ಆಗಿದೆ ಆ ಥರದ್ದು ಏನಾದ್ರೂ?
ಇಲ್ಲ ಇಲ್ಲ, ಹೌದು, ನಮ್ಮದು ಇದು ಮನೆ. ಇಲ್ಲ ಇಲ್ಲ, ಅದು ಗೊತ್ತಿಲ್ಲ ನಮಗೆ, ಗಲಾಟೆ ಏನು ಆಗಿಲ್ಲಪ್ಪ, ನಮ್ಮ ಲೆಕ್ಕದಲ್ಲಿ ಎಲ್ಲಿ ಆಗಿಲ್ಲ.
ಅಂದರೆ ಯಾಕಂದ್ರೆ ನೀವು ಇಲ್ಲೇ ಇರ್ತೀರಲ್ಲ, ಏನಿದ್ರು ನೀವು ಕಿವಿ ಎಳಿತ ಕೂಗಲ್ಲೇ ಗೊತ್ತಾಗ್ತದಲ್ಲ ಏನು.
ಹೌದೌದು, ಏನಿಲ್ಲ ಇಲ್ಲ, ಆ ಥರ ಏನಿಲ್ಲ. ಹೌದೌದು, ಏನಿಲ್ಲ ಏನಿಲ್ಲ, ಆ ಥರದ್ದೇನು
ನಿನ್ನೆ ಏನಾದ್ರು ಸಂಜೆ ಏನಾದರೂ ಆ ಥರದ್ದು ಏನೋ ಇದಾಗಿತ್ತಾ?
ಇಲ್ಲ ಇಲ್ಲ ಇಲ್ಲ, ನಿನ್ನೆ ಕೂಡ ಇಲ್ಲ ಇಲ್ಲ.
ನಿನ್ನೆ ಸಂಜೆ ಸಿಕ್ಕಿದ್ರೆ ನಿನ್ನೆ ಸಿಕ್ಕಿದ್ರ ಅವರು?
ಇಲ್ಲ, ನನಗೆ ಸಿಗಲಿಲ್ಲ. ನಾನು ಬರುವಾಗ ಅವರು ಇವತ್ತು ನಿನ್ನೆ ಬೇಗ ಬಂದಿದ್ದಾರೆ, ಹತ್ತು ಗಂಟೆಗೆ ಏನು ಅದೇ ಹತ್ತು ಹತ್ತು ಗಂಟೆಗೇ ಮನೆಗೆ ಬಂದಿದ್ದಾರೆ ಬೆಳಿಗ್ಗೆ.
ಹ್ಞೂ
ಹ್ಮ್
ಅವರು ಇಲ್ಲದ್ರೆ ಸಂಜೆ ಬರೋದು, ನಿನ್ನೆ ಬೆಳಿಗ್ಗೆನೇ ಬಂದಿದ್ದಾರೆ ಹೇಳ್ತಿದ್ದರು, ನಾನು ನೋಡಲಿಲ್ಲ ಅವರನ್ನು ನಿನ್ನೆ.
ಹ್ಮ್ ತುಂಬ ಖುಷಿಯಲ್ಲಿ ಇದ್ರಲ್ಲ?
ಹಾಂ, ಇದ್ದರು ಇದ್ದರು.
ಇವತ್ತಿನ ದಿವಸ ಬೆಳಗಿನ ಜಾವ ಒಂದು ಬಂಟ್ವಾಳ ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಇರುವ ಫರಂಗಿಪೇಟೆಯಲ್ಲಿ ಒಂದು ಕೊಲೆ ಮತ್ತು U D R ಪ್ರಕರಣ ದಾಖಲಾಗಿದೆ. ಅವರು ಒಂದೇ ಕುಟುಂಬದ ಗಂಡ ಹೆಂಡತಿ ಆಗಿರ್ತಾರೆ. ಪ್ರಕರಣದ ಸಾರಾಂಶ ಏನಂದರೆ, ತಿಮ್ಮಪ್ಪ ರಾಮಮೂಲ್ಯ ಎಂಬುವರು ಅವರು ಹೆಂಡತಿ ಜಯಂತಿ ಅವರೊಂದಿಗೆ ಫರಂಗಿಪೇಟೆಯಲ್ಲಿ ವಾಸ ಇದ್ದಾರೆ. ಅವರು ಸುಮಾರು ಹದಿನಾರು ವರ್ಷದಿಂದ ಮದುವೆಯಾಗಿರ್ತಾರೆ. ನಿನ್ನೆ ಅವರು ಮನೆಯಲ್ಲಿ ನೈಟ್ ಸುಮಾರು ಹನ್ನೊಂದು ಗಂಟೆ ತನಕ ಎದ್ದಿದ್ದು ಪಕ್ಕದ ಮನೆಯಲ್ಲಿ ನೋಡಿದ್ದಾರೆ. ಅದೇ ರೀತಿಯಲ್ಲಿ ಬೆಳಗಿನ ಜಾವ ಪಕ್ಕದ ಮನೆಯವರು ಅಕ್ಕಪಕ್ಕದವರು ಬಂದು ನೋಡಿದಾಗ ಮನೆಯಲ್ಲಿ ಯಾರು ಆಚೆ ಬಂದಿಲ್ಲದೆ ಇರೋದ್ರಿಂದ ಡೋರ್ ಅನ್ನು ಓಪನ್ ಮಾಡಿ ನೋಡಿದ್ದಾರೆ. ಆ ಡೋರ್ ಓಪನ್ ಇತ್ತು, ಮತ್ತು ಡೋರ್ ಹಾಗೆ ತಳ್ಳಿ ನೋಡಿದಾಗ ಇಬ್ಬರು ಡೆತ್ ಆಗಿರೋದು ಕಂಡು ಬಂದಿದೆ. ತದನಂತರ ಅವರು ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಟ್ ಮಾಡಿದ್ದಾರೆ. ಪೊಲೀಸ್ ಹೋಗಿ ವೆರಿಫೈ ಮಾಡಿದಾಗ ಅದರಲ್ಲಿ ಅವರು ತಂಗಿ ಯಾರು ಜಯಂತಿ ಅವರು ತಂಗಿ ಅವರ ಹತ್ರದಿಂದ ದೂರನ್ನು ತಗೊಂಡು ತಂಗಿ ಅವರು ಜಯಂತಿ ಅವರನ್ನು ತಿಮ್ಮಪ್ಪರವರು ಕುತ್ತಿಗೆಗೆ ಕೈ ಹಾಕಿಸಿ ಕೊಲೆ ಮಾಡಿ ಮತ್ತು ಅವರು ಅದೇ ನಿಟ್ಟಿನಲ್ಲಿ ಸೂಸೈಡ್ ಮಾಡಿಕೊಂಡಿರೋದು ಕಂಡು ಬಂದಿದೆ. ಇದರ ಸಲುವಾಗಿ ಬಂಟ್ವಾಳ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಸೆಪ್ರೇಟಾಗಿ ಸೆವೆಂಟಿ ಟು ಬಾರ್ ಟ್ವೆಂಟಿ ಫೈವ್ನಲ್ಲಿ ಕೊಲೆ ಪ್ರಕರಣ under section one nought three B N ಎಸ್ನಲ್ಲಿ ದಾಖಲಾಗಿದೆ. ಅದೇ ರೀತಿಯಲ್ಲಿ ಅವರು ಸೂಸೈಡ್ ಮಾಡ್ಕೊಂಡಿದ್ದೆ ಕೊಂಡಿದ್ದಕ್ಕೆ ಪ್ರಕರಣ number twenty five bar twenty five under section one ninety four B N S S ಕಾಯ್ದೆ ರೆಡಿ ಪ್ರಕರಣ ದಾಖಲಾಗಿದೆ. ಈಗ ಇಬ್ಬರದು ಬಾಡಿಯನ್ನು ಪೋಸ್ಟ್ಮಾರ್ಟಮ್ ಮಾಡಿ ಮತ್ತೆ ಬಾಡಿಯನ್ನು ರಿಲೇಟಿವ್ಸ್ಗೆ ಹ್ಯಾಂಡ್ ಓವರ್ ಮಾಡಲಾಗುವುದು. ಮುಂದೆ ಮೇಲೆ ಚಾರ್ಜ್ ಶೀಟ್ ಮುಂದೆ ಆಮೇಲೆ ವರದಿಯನ್ನು ಅಂತಿಮ ವರದಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ.